ಕಾರ್ಯಾಚರಣೆಯಿಂದ
ಯತೀಶ್ ಎಂಬ ಪ್ರಯತ್ನ ಪಟ್ಟಿದ್ರು. ಇವತ್ತು
ಹಾಗಾಗಿ ನಿಮ್ ಕಡೆಗೆ ಕರೆ ಮಾಡಿದ್ರೆ ನೀವು ಇಮಿಡಿಯೇಟ್ ಆಗಿ ಬಂದು ಈ ಬಾಡಿನ
ಬೈಕ್ ಸಮೇತ ಚಾನಲ್ಗೆ ಬಿದ್ದು ಯುವಕ ಸಾವು. Chikkamagaluru ಜಿಲ್ಲೆಯ ಸಖರಾಯಪಟ್ಟಣದಲ್ಲಿ ಬುಧವಾರ ಬೆಳಗ್ಗೆ ಬೈಕ್ನಲ್ಲಿ ಹೋಗುತ್ತಿದ್ದಾಗ ಆಕಸ್ಮಿಕವಾಗಿ ಬೈಕ್ ಸಮೇತ ಚಾನಲ್ಗೆ ಬಿದ್ದು ಯುವಕ ಮೃತಪಟ್ಟಿದ್ದಾನೆ. ಮೃತಪಟ್ಟ ಯುವಕನು Chikkamagaluru ಇನ ಸಾದರಹಳ್ಳಿ ನಿವಾಸಿಯಾದ ಯತೀಶ್, 20 ವರ್ಷದವನು ಎಂದು ಗುರುತಿಸಲಾಗಿದೆ. ಯತೀಶ್ ಮೃತದೇಹವನ್ನ ಚಾನೆಲ್ನಲ್ಲಿ ಕಡೂರಿನ ಅಗ್ನಿಶಾಮಕ ದಳದವರು ಹುಡುಕಾಟವನ್ನ ನಡೆಸಿದರು. ಮೃತದೇಹ ಪತ್ತೆಯಾಗಿರುವುದಿಲ್ಲ. ತದನಂತರ ಮೂಡಿಗೆರೆಯ ಸಾಮಾಜಿಕ ಸಕ್ರಿಯ ದಳದ ಆರಿಫ್ ಬಣಕಲ್, ಮೊನಕ್ಕ ರಶೀದ್, ರೆಹಮಾನ್ ಕಾಕಾ ಹಾಗೂ Chikkamagaluru ಅಗ್ನಿಶಾಮಕ ದಳದ ಎಲ್ಎಫ್ ರವಿ, ಸಿದ್ದೇಶ್, ಡ್ರೈವರ್ ಹರೀಶ್ ಹಾಗೂ ಕಡೂರು ಅಗ್ನಿಶಾಮಕ ದಳದ ಅಧಿಕಾರಿಗಳಾದ HK Devendrappa, fireman Dayanand, Basavaraj, Shivanand, Nidugundi, Jabiulla, driver Kemparaju ಹಾಗೂ ಸಖರಾಯಪಟ್ಟಣ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನ ನಡೆಸಿದರು. ಸತತವಾಗಿ 2 ಗಂಟೆಯ ಕಾರ್ಯಾಚರಣೆಯನ್ನು ನಡೆಸಿ ಮೃತದೇಹವನ್ನ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣವು ಸಖರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತದೆ.
Chikkamagaluru ಡಿಸ್ಟಿಕ್ಕಿನ ಸಖರಾಯಪಟ್ಟಣ ಎಂಬಲ್ಲಿ ಬುಧವಾರ ದಿವಸ ಬೆಳಗ್ಗೆ ಬೈಕ್ನಲ್ಲಿ ಹೋಗ್ತಿದ್ದಾಗ ಆಕಸ್ಮಿಕವಾಗಿ ಚಾನಲ್ಗೆ ಬಿದ್ದು ಯತೀಶ್ ಎಂಬ ಹುಡುಗ ಮೃತಪಟ್ಟಿದ್ದಾರೆಂದು ನಮಗೆ ಅಗ್ನಿಶಾಮಕ ದಳ ಮತ್ತು ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ ಮತ್ತು ಪೊಲೀಸ್ ಇಲಾಖೆಯವರು ಮಾಹಿತಿ ಕೊಟ್ಟರು. ನಾವು ಮೂಡಿಗೆರೆ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯಿಂದ ನಮ್ಮ ಟೀಮ್ ಬಂದಿತ್ತು. ಮೋನಾಕ, ರಶೀದು, ರೈಮಾನು ಮತ್ತು ಕಾಕ ಎಲ್ಲ, ಮೊಣಾಕ ಎಲ್ಲ ಬಂದಿದ್ದರು. ಬಂದು ನಾವು ಈಗ ಸತತ 2 ಗಂಟೆ ಪ್ರಯತ್ನ ನಂತರ ಮೃತದೇಹ ಸಿಕ್ಕಿತ್ತು. ಅದೇ ರೀತಿ ನಿನ್ನೆ ಏನು ಅಗ್ನಿಶಾಮಕ ದಳದವರು ಸತತವಾಗಿ ನಿನ್ನೆಯಿಂದನೂ ಪ್ರಯತ್ನ ಪಟ್ಟಿದ್ರು. ಇವತ್ತು ಮಾರನೇ ದಿವಸ ಸಂಜೆ ಸಿಕ್ಕಿದೆ ಬಾಡಿನ. ಈಗಾಗಲೇ
ಎರಡು ಕಮೆಂಟ್ ಹಾಕಿ ತೆಗ್ದಿದೀವಿ ಅಂತ ಹೇಳಿ.
ಈ ಮೃತದೇಹವನ್ನು ನಾವು ಮತ್ತು ಅಗ್ನಿಶಾಮಕ ದಳ, ಪೊಲೀಸ್ ಸಿಬ್ಬಂದಿಯವರು ಸೇರಿ ಮೃತದೇಹವನ್ನು ಹಳ್ಳದಿಂದ ಮೇಲೆ ಎತ್ತಿಕೊಟ್ಟು ಹಸ್ತಾಂತರ ಮಾಡ್ತಾ ಇದ್ದೀವಿ ಅವರಿಗೆ. ಕಡೂರ್ ಹತ್ರ ಏನು ಸಖರಾಯಪಟ್ಟಣ ಇದೆ, ಅಲ್ಲಿ ಇವತ್ತಿಗೆ 2 ದಿವಸ ಆಯಿತು ಒಂದು ಮೃತದೇಹ ಬಿದ್ದಿದ್ದು. ಫಸ್ಟ್ ಒಂದು ದಿವಸ ಅಗ್ನಿಶಾಮಕ ದಳದವರು ಹುಡುಕಿದ್ರು ಮತ್ತು ಅವರು ಪೊಲೀಸ್ ಸಿಬ್ಬಂದಿ, ಅಗ್ನಿಶಾಮಕ ದಳದವರು ಸೇರಿ ನಮ್ಮ ಮೂಡಿಗೆರೆಯ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಗೆ ಕರೆ ಮಾಡಿದರು. ಕರೆ ಮಾಡಿದ ತಕ್ಷಣ ನಾವು ನಮ್ಮ ಆಂಬುಲೆನ್ಸಲ್ಲಿ ಮೋನಾಕ ಇವರೆಲ್ಲ ಸೇರಿ ಜೊತೆಗೂಡಿ ಬಂದಿದ್ವಿ.
ಬಂದಿದ್ವು. ಈಗಾಗಲೇ ನಮ್ಮ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆ ಅಧ್ಯಕ್ಷರಾದ ಮೋನಕ್ ಅವರು ಕರೆ ಮಾಡಿದ ತಕ್ಷಣ ನಾವೆಲ್ಲ ಒಗ್ಗಟ್ಟಾಗಿ ಬಂದಿದ್ವಿ. ಅದೇ ರೀತಿ ಅಗ್ನಿಶಾಮಕ ದಳದಾಗಿರ್ಬೋದು, ಅರಣ್ಯ ಇದು
ಪೊಲೀಸ್ ಇಲಾಖೆ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಇವರೆಲ್ಲ ಸೇರಿ ಎತ್ತಿದ್ದಾರೆ. Arakshaka vahini Arif Banakal ಅಧ್ಯಕ್ಷರಾದ ಮೊಣಕ್ ಅವರು, ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಅಧ್ಯಕ್ಷರು ಮೊಣಕ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕು. ಏನಾಯ್ತು ಮೊಣಕ್ ಅವರೇ?
ಏನಿಲ್ಲ, ನಮಗೆ ಈಗ ಮಧ್ಯಾಹ್ನಕ್ಕೆ ನಮಗೆ ಫೋನ್ ಮಾಡಿ ಅಗ್ನಿಶಾಮಕದವರು ಫೋನ್ ಮಾಡಿದ್ರು.
ಹಾಂ
ಫೋನ್ ಮಾಡಿದ ತಕ್ಷಣ ನಾವು ಒಟ್ಟು ಬಂದೆ. ನಿನ್ನೆಯಿಂದ ಅಗ್ನಿಶಾಮಕ ಹುಡುಕ್ತಾ ಹೋಗ್ತಾ ಇದ್ರು.
ಹಾಂ ಹ್ಞೂ
ಇವತ್ತು ಅವರು ನಮ್ಮ ಜೊತೆಯಲ್ಲಿ ಒಟ್ಟಿಗೆ ಸರ್ ದೇವೇಂದ್ರಪ್ಪ ಇವರು ಫೈರ್ ಆಫೀಸರು ಫೋನ್
ದೇವೇಂದ್ರಪ್ಪ ಅಂತ ಫೈರ್ ಆಫೀಸರ್
ಹಾಂ
ಮಾಡಿದ ತಕ್ಷಣ ಒಟ್ಟಿಗೆ ನಾವು ಹುಡುಕಿ ಈಗ ಬಾಡಿಯನ್ನು ಮೇಲೆ ಕೊಟ್ಟಿದ್ದೀವಿ.
ಸರ್. ಸರ್ ನಮಸ್ಕಾರ ಸರ್, ನಾನು ಅಲ್ಲಿ
ಓಕೆ.
ಆ್ಯಕ್ಚುಲಿ ಇದು 19ನೇ ತಾರೀಕು ಆಗಿರೋದು ಇನ್ಸಿಡೆಂಟು.
ಹಾಂ
ಅವತ್ತು ಎರಡು ದಿವಸ ಆಯಿತು.
ಮತ್ತೆ ಅದು ಹಾಂ
ನಿನ್ನೆ ಒಂದು ದಿವಸ, ಸಾರಿ, 20ನೇ ತಾರೀಕು ಇದು ಇನ್ಸಿಡೆಂಟ್ ಆಗಿರೋದು.
ಹಾಂ
20 ನಿನ್ನೆ ಒಂದು ದಿವಸ ಪ್ರಯತ್ನ ಮಾಡಿದ್ವಿ ನಾವು ಮತ್ತು ಇದು ಅಗ್ನಿಶಾಮಕದವರು
ನನ್ನ ಹತ್ರ ಇದೆ.
ಹ್ಞೂ
ನಿನ್ನೆ ಪ್ರಯತ್ನ ಮಾಡಿದ್ರು ಕೂಡ ಬಾಡಿ ಟ್ರೇಸ್ ಮಾಡೋಕ್ಕಾಗಿರಲಿಲ್ಲ.
ಹಾಂ
ಇವತ್ತು ಮತ್ತೆ ಹುಡುಕ್ತಾ ಇರ್ಬೇಕಾದ್ರೆ ನಿಮ್ಗಳು ನೆನಪಾಯಿತು. ನಾ ಹಿಂದೆ ಬಾಳೂರು ಸ್ಟೇಷನಲ್ಲಿ ಕೆಲಸ ಮಾಡೋತ್ತಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರಿ, ಅನ್ನೋನ್ ಬಾಡಿಗಳು ಟ್ರೇಸ್ ಮಾಡೋವಂಥದ್ದಾಗಿರ್ಬೋದು, ಬೇರೆ ಬೇರೆ ಕಡೆ ಹುಡ್ಕುವಂಥ ಸಂದರ್ಭದಲ್ಲಿ.
ಹಾಂ
ಹಾಗಾಗಿ ನಿಮ್ಗಳಿಗೆ ಕರೆ ಮಾಡಿದಾಗ ನೀವೆಲ್ಲ ಇಮಿಡಿಯೇಟಾಗಿ ಬಂದು ಈ ಬಾಡಿನ ಹುಡ್ಕೊಡೋದಕ್ಕೆ ನಮಗೆ ಸಹಾಯ ಮಾಡಿದ್ರಿ. ಹಾಗಾಗಿ ನಿಮ್ಮ ತಂಡಕ್ಕೆ, ಸ್ಪೆಷಲಿ ನಮ್ಮ ಬಣಕಲ್ ಆರಿಫ್ ಅವರಿಗೆ, ಹಾಗೆ ನಮ್ಮ ಮೂಡಿಗೆರೆ ಮೊಣಕ್ ಅವರಿಗೆ ಇಬ್ಬರಿಗೂ ಧನ್ಯವಾದಗಳನ್ನ ಪೊಲೀಸ್ ಇಲಾಖೆ ಪರವಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ವಿಶ್ವನಾಥ್.
Thank you.
ಈ ಚಾನಲ್ನಲ್ಲಿ ಏನು ನೀರು ಬರ್ತಾ ಇದೆ, ಈ ನೀರಿನ ರಭಸಕ್ಕೆ ಕೊಚ್ಚಿ ಹೋದಂಥ ಯುವಕ 2 ದಿವಸ ನಂತರ ಸಿಕ್ಕಿದ್ದಾನೆ. ಈಗಾಗಲೇ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದನ್ನು ಹೈಟ್ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಚಿಕ್ಕ ಮಕ್ಕಳು, ಸ್ಕೂಲಿಗೆ ಹೋಗುವಂತ ಮಕ್ಕಳು ಸಕ್ಕರೆಪಟ್ಟಕ್ಕೆ ಹತ್ರ ಆಗುತ್ತೆ, ಈ ರೋಡಲ್ಲಿ ನಡ್ಕೊಂಡು ಹೋಗ್ತಾರೆ. ಈಗಾಗಲೇ ಈಗ ಒಂದು ಜೀವವನ್ನು, ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಈ ಊರಿನವರು. ಇನ್ನೊಂದು ಪ್ರಾಣವನ್ನು ಹೋಗೋಕ್ಕಿಂತ ಮುಂಚೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ಇದನ್ನು ಸ್ಥಳ ಪರಿಶೀಲನೆ ಮಾಡಿ ಈ ಸೇತುವೆಯನ್ನು ಹೈಟೆಕ್ ಆಗಿ ಮಾಡ್ಕೊಡ್ಬೇಕಂತ ಈ ನಾವು ಕೇಳ್ಕೊಳ್ತಿದ್ದೀವಿ. ಅದೇ ರೀತಿ ಊರಿನವರು ಸಹ ಕೇಳಿದ್ದಾರೆ.
ಅವನು ಆಂಬುಲೆನ್ಸ್ ನಾನು ಅಲ್ಲಿ ಆಸ್ಪತ್ರೆ ಇರ್ತೀನಿ ಅಂತ ಹೇಳ್ಕೊಂಡು ಹೋಗ್ತಿದ್ದಾನೆ ಅವನು.
ಸರ್, ತಮ್ಮ ಹೆಸರು? ತಮ್ಮ ಹೆಸರು? ನಾಗರಾಜು ಸರ್. ತಮ್ಮ ಊರೇ ಅವರು
ಅವ್ನು ಏನ್ ಹೇಳ್ರಿ ಕೇಳ್ದಂಗೆ.
ನಮ್ಮದು ಇಲ್ಲಿ ಸಿರುಬಡಿಗೆ.
ಸರ್. ಇದು ಈಗ ಎಷ್ಟು ವರ್ಷದಿಂದ ಇದೇ ಟೈಪ್ ಇದೆ? ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಇದು ಸುಮಾರು ವರ್ಷಗಳಿಂದ ಇದೆ.
ಅವ್ನು ಏನ್ ಹೇಳ್ರಿ ಕೇಳ್ದಂಗೆ ಹೋಗ್ತಿದ್ದಾನೆ.
ಸುಮಾರು 20-25 ವರ್ಷದಿಂದ ಹಿಂಗೆ ಇದೆ ಕತೆ.
ಹಾಂ, ನೀವು ಯಾರಾದರೂ ಮನವಿ ಮಾಡಿದಿರಾ ಇದಕ್ಕೆ?
ಇದು ಸೇತುವೆ ನೀವು ಒಂದು ಹಿಂದೆ ಒಂದು ಸರಿ ಮಾಡಿದ್ರು, ಆದರೂ ಕೂಡ ಅದ್ರ ಬಗ್ಗೆ ಗಮನ ಹರಿಸಿಲ್ಲ, ಎಚ್ಚೆತ್ತಿಲ್ಲ.
ಹಾಂ, ಈಗಾಗಲೇ ಮತ್ತೆ ನೀವು ಒಂದು ಮನವಿ, ನಾನು ಹೇಳೋದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಸ್ಥಳಕ್ಕೆ ಬಂದು ಇದನ್ನು ಒಂಚೂರು ಹೈಟೆಕ್ ಮಾಡಿಕೊಡ್ಬೇಕಂತ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ.
ಮತ್ತೀಗ ನಾವು ಒಳ್ಳೇದದು, ಒಳ್ಳೇದು.
Okay sir, thank you.